ಹಾರ್ಮೋನಲ್ ಇಂಬ್ಯಾಲೆನ್ಸ್ ಒಂದೇ ಕಾರಣನ, ಬೇರೆ ಯಾವುದಾದ್ರೂ ಕಾರಣಗಳಿಂದ ಈ ರೀತಿ PCOS ಸಮಸ್ಯೆಗಳು ಬರಬಹುದಂತ? ಯಾಕಂದ್ರೆ ಕೆಲವೊಂದು ಕೇಸ್ಗಳಲ್ಲಿ ಈಗ ನಮ್ಮ ತಾಯಿ ಅಥವಾ ಅವ್ರ ತಾಯಿಗಿತ್ತು, ಆ ಕಾರಣಕ್ಕೆ ಕಂಟಿನ್ಯೂ ಆಗಿದೆ, ಈ ಥರದ್ದು ಏನಾದ್ರು ಚಾನ್ಸಸ್ ಇರ್ತವ?
ಸೊ ಈಗ PCOD, PCOS ಸಮಸ್ಯೆ ಇರ್ಬೋದು ಅಥವಾ ಫೈಬ್ರಾಯ್ಡ್ ಸಮಸ್ಯೆ ಇರ್ಬೋದು, ಹೆಚ್ಚಾಗಿ ಫ್ಯಾಮಿಲಿ ಹಿಸ್ಟ್ರಿಯಿಂದ ಕೂಡ ಆಗ್ಬೋದು. ಆ್ಯಂಡ್ ಲೈಕ್ ಹಿಸ್ಟ್ರಿ ಇದ್ದಾಗ so the chances are more ಅಂತ ಹೇಳ್ಬೋದು. ಈಗ ಅಮ್ಮಂಗಿದೆ, ಅಜ್ಜಿಗಿದೆ ಅಂತ ಹೇಳಿದಾಗ ಸೊ ಒಂದು ನೆಕ್ಸ್ಟ್ ಜನರೇಷನ್ಗೆ 15 to 20% of ಕೇಸಸಲ್ಲಿ ಸೊ ಅರ್ಲಿ ಆಗಿ ಈ ಸಮಸ್ಯೆ ಕಾಣಿಸ್ಬೋದು, ರಿಸ್ಕ್ ಫ್ಯಾಕ್ಟರ್ ಅಂತ.
ಇರತ್ತೆ.
ಸೊ ಅದು ಕೂಡ ಒಂದು. ಆ್ಯಂಡ್ ನವಡೇಸ್ ಲೈಫ್ ಸ್ಟೈಲ್ ಕೂಡ ಒಂದು ಕಾರಣ ಆಗುತ್ತೆ, ಪ್ರಮುಖ ಕಾರಣ ಅಂತಲೇ ಹೇಳ್ಬೋದು. Because early ಒಬೆಸಿಟಿನ ನಾವು ನೋಡ್ತಾ ಇದ್ದೀವಿ. ಸೊ ಚೈಲ್ಡ್ಹುಡ್ಡಲ್ಲೇ ಈಗ young girls are more obese ಅಂತಲೇ ಹೇಳ್ಬೋದು, because of their life style ಇರ್ಬೋದು. ಸೊ ಯಾವುದೇ ರೀತಿ ಫಿಸಿಕಲ್ ಆ್ಯಕ್ಟಿವಿಟಿ ಇರೋದಿಲ್ಲ and more of indoor games ಇರುತ್ತೆ ರಾದರ್ ದನ್ ಔಟ್ಡೋರ್ ಗೇಮ್ಸ್. ಅದ್ರ ಜೊತೆಗೆ ಅವ್ರಿಗೆ ಒಂದು ಫುಡ್ ಅಂದರೆ ಸಮತೋಲನ ಆಹಾರ ಇಲ್ಲದೆ ಇದ್ದಾಗ ಸೊ ಹೆಚ್ಚಾಗಿ ಮೈದಾ ಬೇಸ್ಡ್ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ಹೈ ಶುಗರಿ ಫುಡ್ ಇರ್ಬೋದು. ಸೊ ಇದರಿಂದ ಆಗಲೇ ಅವರು ಒಬೇಸ್ ಆಗ್ತಾ ಬರ್ತಾರೆ. ಸೊ ಯಾವಾಗ ಅವ್ರು ಒಬೆಸಿಟಿ ಆಗುತ್ತೋ ಹಾರ್ಮೋನಲ್ ಇಂಬ್ಯಾಲೆನ್ಸ್ ದೇಹದಲ್ಲಿ ಶುರು ಆಗುತ್ತೆ. ಸೊ ಅವ್ರಿಗೆ ಲೈಕ್ ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಅರ್ಲಿಯಾಗಿ ಹೈಪೋಥೈರಾಯ್ಡಿಸಮ್ ಇರ್ಬೋದು, so under production of thyroid hormones ಅಂತ ಹೇಳ್ತೀವಿ. ಸೊ ಆ ಸಮಸ್ಯೆ ಶುರುವಾದಾಗ so because of thyroid they may lead into PCOD problem, ಅಂದರೆ ಕಾಂಪ್ಲಿಕೇಶನ್ ಆಗಿ PCOD ಕೂಡ ಶುರು ಆಗ್ಬೋದು. ಆ್ಯಂಡ್ ಅರ್ಲಿ ಡಯಾಬಿಟಿಕ್ ಕೂಡ ನಾವು ನೋಡ್ಬೋದು. So nowadays we see in like 25 to 30 ಇಯರ್ಸಲ್ಲೆಲ್ಲ pre diabetic condition ಕೂಡ ಒಳಗಾಗಿರ್ತಾರೆ. So because of their excessive weight gain ಅಂತಲೇ ಹೇಳ್ಬೋದು. ಸೊ ಒಬೆಸಿಟಿ ಒಂದು ಪ್ರಮುಖ ಕಾರಣ ಆಗುತ್ತೆ. ಹೆಚ್ಚಾಗಿ PCOD ಇರ್ಬೋದು, ಥೈರಾಯ್ಡ್ ಇರ್ಬೋದು ಅಥವಾ ಫೈಬ್ರಾಯ್ಡ್ ಇರ್ಬೋದು. ಸೊ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗೆ ಅದು ಒಂದು ಕಾರಣ ಅಂತ ಹೇಳ್ಬೋದು. ಆ್ಯಂಡ್ ಫೀಮೇಲ್ಸಲ್ಲಿ ನೋಡಿದಾಗ ಲಾಟ್ ಆಫ್ ಸ್ಟ್ರೆಸ್, ಟೆನ್ಷನ್, ಒತ್ತಡವಾದ ಜೀವನ ಶೈಲಿ, ಲಾಟ್ ಆಫ್ ಆಂಗ್ಸೈಟಿ ಇಶ್ಯೂಸ್ ಇರ್ಬೋದು. So that again can lead to estrogen hormones ಒಂದು ಇಂಬ್ಯಾಲೆನ್ಸ್ ಆಗುತ್ತೆ ಹೈ ಪ್ರೊಡಕ್ಷನ್ ಆದಾಗ. ಸೊ ಮತ್ತೆ ಅವ್ರಿಗೆ ವೆಯ್ಟ್ ಗೇನ್ ಆಗುವಂಥದ್ದು ಅಥವಾ ಈ ಥರ ಹಾರ್ಮೋನಲ್ ಚೇಂಜಸ್ ಆದಾಗ ಸೊ ಅವ್ರಿಗೆ ಸೈಕಲ್ಸ್ ರೆಗ್ಯುಲರ್ ಆಗಿ ಬರೋದಿಲ್ಲ. So once in 3 months, 6 months. So ಕೆಲವರು ಹಾಗೆ ನೆಗ್ಲೆಕ್ಟ್ ಮಾಡ್ತಾರೆ, ಯಾವುದೇ ರೀತಿ ಪ್ರಿಕಾಷನ್ಸ್ ತೊಗೊಳೋದಿಲ್ಲ, ಲೈಕ್ ಸ್ಕ್ಯಾನಿಂಗ್ ಆಗಲಿ ಅಥವಾ ಯಾವುದೇ ರೀತಿ ಬ್ಲಡ್ ಟೆಸ್ಟ್ ಮಾಡಿಸೋದಿಲ್ಲ.
ಕರೆಕ್ಟ್.
ಸೊ ಹಾಗಾಗಿ ಅದು ಆ ಸ್ಟೇಜ್ನ ಮೀರಿ ಹೋಗ್ಬೋದು and it can lead to other hormonal imbalances ಅಥವಾ ಫೈಬ್ರಾಯ್ಡ್ ಕೂಡ ಆಗಿರ್ಬೋದು. ಸೊ ಕೆಲವರು ರುಟೀನ್ ಚೆಕಪ್ ಮಾಡಿಸಿದಾಗ ಗೊತ್ತಾಗುತ್ತೆ, ಅಂದರೆ USG abdomen and pelvis ಅಂತ ಹೇಳ್ತೀವಿ. ಸೊ ಯಾವುದೋ ಕಾರಣಕ್ಕಂತ ಮಾಡಿಸಿರ್ತಾರೆ. ಸೊ ಆಗ ಅವ್ರಿಗೆ ಫೈಬ್ರಾಯ್ಡ್ ಇರ್ಬೋದು, ಇವನ್ ಲೈಕ್ ಸ್ಮಾಲ್ ಸೈಜ್. ಸೊ ಕೆಲವ್ರಿಗೆ ಸಿವಿಯರ್ ಸಿಂಪ್ಟಮ್ಸಿಂದ ಕೂಡಿರುತ್ತೆ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.